ಏ ಪೋಸ್ಟ್ ನೀವು ಏನು ಕೊಟ್ಟ ಅಲ್ಲೇ ನಿಂತಲ್ಲ ಬಾಯ್ಲಿ.
ಇದೇನು ಪೋಸ್ಟ್? ನಾ ಏನ್ರ ಆರ್ಡರ್ ಮಾಡ್ರಿ ಆನ್ಲೈನ್ದಾಗ ನಾ ಓಡ್ ಹೋಗಿನಿ ಖರೆ. ಇದೇನ ಪೋಸ್ಟ್ ಇಲ್ಲ, ಸ್ಪೀಡ್ ಪೋಸ್ಟ್ ಅಂತ ಬರ್ತೈತಿ.
ಯವ್ವ ತಾಯಿ, ಯಾವಾಗಲೂ ನೀನು ಮೀಶೋದಾಗ ಆರ್ಡ್ರ್ ಮಾಡಂಗಿಲ್ಲ. ನಮಗೂ ಏನಾರು ಸ್ವಲ್ಪ ಪರ್ಸ್ನಲ್ ಇರ್ತಾವು.
ಏನಾರ ಇದು ವಜ್ಜೆ ಐತ್ಲ ಸ್ವಲ್ಪ.
ಪರ್ಸ್ನಲಿ ಅನ್ನೋದಕ್ಕಿಂತ ಗುಲ್ಬರ್ಗದಾಗ ಒಬ್ಬರು ರೂಪಾ, ಏನಪ್ಪ ಅವ್ರ ಹೆಸರು, ರೂಪಾ ಎಸ್ ಪೂಜಾರಿ.
ಎಸ್ ಪೂಜಾರಿ.
ಹಾಂ, ರೂಪಾ ಎಸ್ ಪೂಜಾರಿ ಅನ್ನೋರು ಅದಾರ.
ಹ್ಮ್
ಅವ್ರದ್ದು Instagram ದಾಗ ಒಂದು ID ಐತಿ.
ಹ್ಮ್
ಏನಪ್ಪ ಅಂತಂದ್ರೆ ಕನಸಿನ ಭಾವನೆ ಅಂತೇಳಿ. ಅದ್ರಾಗ ಒಳ್ಳೆ ಒಳ್ಳೆ ಮೋಟಿವೇಶನ್ ವರ್ಡ್ಸನ್ನು ಅವ್ರು ಏನು ಮಾಡ್ತಾರೆ, ಪೋಸ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಕೆಲವೊಂದಿಷ್ಟು ಬುಕ್ಗಳನ್ನು ಪೋಸ್ಟ್ ಮಾಡಿದ್ರು.
ಹ್ಮ್
ಅದು ನನಗೆ ಅವ್ರ ಮೋಟಿವೇಶನ್ ವರ್ಡ್ಸ್ ನನಗೆ ಇಷ್ಟ ಆಗ್ಬಿಟ್ಟು ಆ ತಂಗಿಗೆ ನಾನು ಏನಪ್ಪ ಕಾಂಟ್ಯಾಕ್ಟ್ ಮಾಡೀನಿ ಇನ್ಸ್ಟಾದೊಳಗೆ. ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಈ ಬುಕ್ ನನಗೆ ಬೇಕು ಆ ತಂಗಿ ಅಂತ ಹೇಳಿದ ಕೂಡಲೇ ಅವರು ಓಕೆ ರೀ ಸರ ಅಂತ ಹೇಳ್ಬಿಟ್ಟು ನನಗೆ ಪೋಸ್ಟ್ ಮಾಡಿದ್ದಾರೆ.
ಹ್ಮ್
ಸೊ ಅದೇ ಬುಕ್ ನೋಡು.
ಅಲ್ಲ ರೀ, ಎಲ್ಲ ಮೊದ್ಲು ಆನ್ಲೈನ್ದಾಗ ಶರ್ಟ್ ತರ್ಸಿನ, ಚಸ್ಮಾ ತರ್ಸಿನ, ಮತ್ತೇನ ತರಿಸಿದ, ಶೂ ತರ್ಸಿನ.
ಹಾಂ, ಮುಗೀತೀಗ ಎಲ್ಲ ಅದ. ಮರ್ತು ಬಿಡು, ಮರ್ತು ಬಿಡು, ಮುಗೀತದ.
ಈಗ ನಾನು ನೋಡಾತೀನಿ ನೋಡಾತೀನಿ, ಒಂದ್ ತರ್ಸಿದಿ, ಭಗವದ್ಗೀತೆ ತರ್ಸಿದಿ, ಅಲ್ಲಿ ತೋರಿಸ್ತೀನಿ ಆಮೇಲೆ.
ಎಲ್ಲೈತದ ಭಗವದ್ಗೀತೆ? ಗಪ್ ಗಪ್ ಗಪ್. ಇಲ್ಲಿ ನೋಡ್ರಿ, ಇಲ್ಲಿ ಭಗವದ್ಗೀತೆ ಐತಿ.
ಹಾ, ಮತ್ತೊಂದ್
ಅದನ್ನ ಶ್ರೀಕೃಷ್ಣ ಪಕ್ಕದಲ್ಲೇ ಇಟ್ಟು ಭಗವದ್ಗೀತೆನ. ಓಕೆ
ಮತ್ತೊಂದ್ ತರ್ಸಿರಿ, ಯಾರು ಭಗತ್ ಸಿಂಗ್ನು ಎರಡು ಬುಕ್ಕ ತರ್ಸಿರಿ.
ಓಕೆ
ಮತ್ ಈಗ ನೋಡಿದ್ರ ಇವು ಏನೋ ತರ್ಸಿರಿ.
ಶರಣು, ಈ ಶರ್ಟ್ಗಳೇ ನಮ್ಮರ ಅವಾಗ ಅವಾಗ ಚೇಂಜ್ ಮಾಡ್ಬೋದು.
ಹ್ಮ್
ಹೌದಾ? ಬುಕ್ದಲ್ಲಿರೋ ಪದಗಳ ನಮ್ಮ ತಲೆಯಾಗ ಹೋದಂದ್ರೆ ಚೇಂಜ್ ಮಾಡೋಕೆ ಆಗೋದಿಲ್ಲ. ಅದಕ್ಕೆ
ಧನ್ಯವಾಸ್ಮಿ ಧನ್ಯವಾಸ್ಮಿ.
ಏನಿಲ್ಲ, ನಾನು ಏನು ಹೇಳ್ಬೇಕಂದ್ರೆ ಸ್ವಲ್ಪ ಏನೋ ನನಗೆ ಓದ್ಬೇಕು ಅನ್ನೋ ಒಂದು ಕುತೂಹಲ ಬರತೈತಿ ಸ್ವಲ್ಪ.
ಅಲ್ಲ, ನನಗೂ ಒಂದು ಕುತೂಹಲ ಆಗತೈತಿ, ಮುಂದೆ ಏನ್ ಪ್ಲಾನ್ ಮಾಡಕತ್ತಿ ಅಂತ.
ಏನಂತ? ಏನಿಲ್ಲ, ಏನು ತಲೆಕೆಡ್ಸ್ಕೊಬೇಡ, ನಾನು ಸಾಧು ಸಂತ ಆಗೋದಿಲ್ಲ. ಓಕೆ, ಸ್ವಲ್ಪ ನನಗೆ ಓದಬೇಕು ಒಂದು ಕೆಲವೊಂದಿಷ್ಟು ಬುಕ್ ಓದಿ, ಆ ಭಗತ್ ಸಿಂಗ್ ಬುಕ್ ಓದಿದ್ರೆ ಸ್ವಲ್ಪ ಏನೋ ಮನ್ಸಿಗೆ ನೋಡಪ್ಪ, ಹಿಂಗೆ ಭಗತ್ ಸಿಂಗ್ ಏನಪ್ಪ ಭಗತ್ ಸಿಂಗ್ ಈ ರೀತಿ ಮಾಡಿದ್ದ, ಹೌದಾ, ಈ ರೀತಿ ಜೈಲಿಗೆ ಹೋಗಿದ್ದ, ಈ ರೀತಿ ಜನನ ಆಯಿತು, ಅವ್ರ ತಂದೆ ತಾಯಿ ರಿಲೀಸ್ ಆದರು, ಹಿಂಗೆ ಚಿಕ್ಕಪ್ಪದ ರಿಲೀಸ್ ಆದರು, ಹೆಂಗೈತಿ, ನೀನು ಓದಿ ಅದನ್ನು.
ಹ್ಮ್ ಹ್ಮ್ ಅವಾಗ ಹುಟ್ಟಿದಾಗೆ ನಾನು ಒಂದ್ ಸ್ವಲ್ಪ ಓದಿನ, ಭಾಳ ಓದಿಲ್ಲ.
ಸೊ ಹಿಂಗಾಗಿ ಬುಕ್ಗಳನ್ನು ಓದ್ಕೊಂತಿದ್ರೆ ಏನಾಗೈತಿ, ಮೈಂಡ್ ಸ್ವಲ್ಪ ಶಾಂತವಾಗಿರ್ತೈತಿ ಅಂತ ಏನೋ ಒಂದು ಉದ್ದೇಶ ತರ್ಸಿನಷ್ಟೆ. ಎಲ್ಲ ಟೆನ್ಷನ್ದಾಗ ಕುಂತ್ಕೊಂಡು ವಿಚಾರ ಮಾಡೋದಕ್ಕಿಂತ ಕೆಲವೊಂದು ಬುಕ್ಗಳನ್ನು ಓದಿದ್ರೆ ಮನಸ್ಸು ಏನೋ ಡೈವರ್ಟ್ ಆಗ್ತೈತೆ ಅನ್ನೋ ಒಂದು ಭಾವನೆ ತರ್ಸಿನಷ್ಟೆ.
ಅದಂತ್ರ ಕರೆ. ಇವು ಏನದಾವಂತ ಓಪನ್
ನಿನ್ನಿಂದನ ಆಗ್ಲಿ ಮಾಡ, ಯಾವ ಇದುವರೆಗೆ ಬಂದದ್ದು ನನ್ನ ಕಡೆಯಿಂದ ಓಪನ್ ಮಾಡಕ್ಕೆ ಬಿಟ್ಟೀನಿ.
ಏನ್ ನೀವ ಇಲ್ಲ ಇಲ್ಲ, ನೀವ ಓಪನ್ ಮಾಡ್ಬಾರ್ದು ಇದನ್ನ.
ನಾನು ಸುಮ್ ಕೂತ್ಬಿಟ್ಟಲ್ಲ, ಬಾ ಓಪನ್ ಮಾಡೋದನ್ನ ಹೆಂಗೈತೆ ನೋಡೋನು.
ಸುಮ್ಮಿಲ್ಲ ರೀ, ಓಪನ್ ಮಾಡ್ತೀನಿ, ನೀವು ಮಾಡ್ತಾರ ಅಂತ ಕಾಯತೀನಿ.
ನಾ ಏನು ಮಾಡೋದಿಲ್ವ, ನೀನ ಮಾಡು.
ನಾ ಯಾಕ
ಏನು ದೊಡ್ಡ ಇದುವರೆಗೆ ತಂದದ್ದೆಲ್ಲ ನನ್ನ ಕಡೆಯಿಂದ ಓಪನ್ ಮಾಡಕ್ಕೆ ಬಿಟ್ಟು ನನ್ನ ಟೈಪ್ ಮಾಡ್ತಾ ಗೊತ್ತಾಯ್ತು ಗೊತ್ತಾಯ್ತು ಎಲ್ಲ ಪಟ ಪಟ ಓಪನ್ ಮಾಡು.
ಏ ಇದ್ರಾಗೇನು ಓಪನ್ ಮಾಡಿದ್ರಾಗ ಇದ್ರಾಗ ಮೂರ್ದಾವಲ್ಲ ರೀ.
ಚಪ್ಪಾಳೆ.
ಹಾ, ಏ ಚಪ್ಪಾಳೆ ರೀ ಬಿಡು, ಮೂರ್ದಾವಲ್ಲ ಇದ್ರಾಗ.
ಹಾಂ ಹೌದು,
ನಾ ಒಂದೇ ಐತತ್ ಮಾಡೀನಿ.
ತೋರ್ಸ.
ಶ್ರೀಮತಿ ಶಕುಂತಲಾ ಪಾಟೀಲ್ ಜಾವಳಿ, ಅನುಭವಾಮೃತ,
ಏನು? ಓಕೆ ಓಕೆ, ನೆಕ್ಸ್ಟ್.
ಕ್ಷಣ ಹೊತ್ತು ಆಣಿ ಮುತ್ತು, ಭಾಗ 2.
ಆಣಿ ಮುತ್ತು. ಓಕೆ.
ಏನದು? ಕರುಣಾಳು ಬಾ ಬೆಳಕೆ, ಡಾಕ್ಟರ್ ಗುರುರಾಜ್
ಬೆಳಕೆ. ಕರ್ಜಗಿ. ಕರ್ಜಗಿ.
ಕರಜಗಿ, ಭಾಗ 1.
ಒಂದು.
ಇದು ಭಾಗ 2 ತರ್ಸಿಲ್ಲ, 1.
ಭಾಗ 2ನು ಅವೈಲೇಬಲ್ ಇತ್ತು. ಭಾಗ 2 ತರ್ಸಿನಿ, ಭಾಗ 1 ಇನ್ನೊಂದ್ಸಲ ತರಿಸ್ತೀನಿ ನಾನು.
Okay okay.
okay, So book ಹೆಂಗೈತಿ ನೋಡು, ನೋಡ್ಬಿಟ್ಟ ಹೇಳು.
ಕರುಣಾಳು ಬಾ ಬೆಳಕೆ, ಇದನ್ನ ಓದೋಣ.
ಏನ ಬುಕ್ ಓದ್ಕೊಂಡು ಕುಂತು ಬಿಟ್ಟಲ್ಲ, ಏನು ಹೇಳೊಂದು ಮಾತು.
ಏ ರೀ, ಇದ್ರೊಳಗೆ ಒಂದೇ ವರ್ಡ ಇದನ್ನ ಓದಿದ್ರೆ ನನಗೆ ಇಷ್ಟು ಇಷ್ಟ ಆಗಕತ್ತು.
ತೋರ್ಸು ನೋಡೋಣ ಯಾವ್ದು.
ಇಲ್ಲ ಐತೆ ನೋಡಿ ಫಸ್ಟ್ ವರ್ಡ. ಒಂದು ಸೆಕೆಂಡ್ ಅಷ್ಟೇ ಹಿಡಿ ಯಾರೋ.
ಹುಟ್ಟು ಮತ್ತು ಸಾವು ಗೊತ್ತಿರದೆ ಅನಿರೀಕ್ಷಿತವಾಗಿ ಬರುವ ಗಳಿಗೆ ಜವರಾಯನ ಕರೆ ಬಂದಾಗ ಪಾಪ ಪುಣ್ಯ ಧರ್ಮ ಕರ್ಮ ಯಾವುದು ಲೆಕ್ಕಕ್ಕಿಲ್ಲ ತಿಳಿಯನ್ನವ.
ಪಾಪ
ಅಂದ್ರ ಏನ?
ಏನ, ನಾವು ಹುಟ್ಟುದನು ಅನಿರೀಕ್ಷಿತ, ಸಾಯೋದನು ಅನಿರೀಕ್ಷಿತ.
ಹ್ಮ್ ಹ್ಮ್
ಅಂದ್ರೆ ನಾವು ಯಾವಾಗ ಹುಡ್ತೀವಂತ ನಮಗೂ ಗೊತ್ತಿರಂಗಿಲ್ಲ, ಸಾಯ್ತೀವಂತ ಯಾವಾಗ ಸಾಯ್ತೀವಿ ಏನಂತ ಗೊತ್ತಿರಂಗಿಲ್ಲ. ಆದ್ರ ಜವರಾಯನ ಕರೆ ಬಂದಾಗ, ಅಂದ್ರ ಜವರಾಯ ಅಂದ್ರ ಒಂದು ಮಳೆ ರೂಪದಾಗ ಆ ಒಂದು ಕರೆ ಬಂದಾಗ ಪಾಪ ಪುಣ್ಯ ಧರ್ಮ ಕರ್ಮ ಅಂದ್ರ ನೀವೇನು ಪಾಪ ಮಾಡಿರೋ ಅಥವಾ ಪುಣ್ಯ ಮಾಡಿರೋ, ನೀವು ಧರ್ಮ ಮಾಡಿರೋ, ನೀವು ಕರ್ಮ ಮಾಡಿರೋ, ಅದ್ಯಾವುದು ಲೆಕ್ಕಕ್ಕಿಲ್ಲ ತಿಳಿಯನ್ನ.
ಹ್ಮ್
ಅಂದ್ರ ಯಾವ ಲೆಕ್ಕಕ್ಕಿಲ್ಲಾರ್ದ ನೀನ ನಡಿಯಪ್ಪ ಅನ್ನೋ ಲೆಕ್ಕಿದ.
ಅಂದ್ರೆ ಹೆಂಗ ಅಂತ ಹೇಳಿ ಏನದ, ನಾ ಹೆಂಗೆ ಯಾವಾಗ ಹುಟ್ಟಿವತ್ತೋ ನಮಗೆ ಗೊತ್ತಿರಂಗಿಲ್ಲ, ಹುಟ್ಟೋದು ಗೊತ್ತಿರಂಗಿಲ್ಲ, ಯಾವಾಗ ಹೋಗ್ತೀನೋ ಗೊತ್ತಿರಲ್ಲ, ಮಳಿ ಯಾವ ಟೈಮ್ದಾಗ ಬರ್ತೈತೋ ಗೊತ್ತಿರಂಗಿಲ್ಲ, ಹೌದಾ?
ಹ್ಮ್ ಮಳಿ ಬಂತಂದ್ರ ಎಲ್ಲಾ ಹರ್ಕೊಂಡ್ ಹೋಕೈತ್ಲಾ
ಹಂಗ ಅನಿರೀಕ್ಷಿತವಾಗಿ ಹಂಗೆಲ್ಲ ಬರ್ತಾವ ಇವ ಹುಟ್ಟತಾವು.
ಹಂಗ.
ಅದೇ ರೀತಿ ನಮ್ದು ಜನನ ಮರಣ ಅಂತ ಹೇಳಿದೆ ಬುಕ್. ನೋಡು, ಬುಕ್ ತರಿಸಿದೆ.
ಒಂದೇ ವರ್ಡ ಇವು. ಇದಂತ್ರು ಇವೆರಡು ಅಂತೂ ನಾನೇನು ಅಷ್ಟಿನ್ನ ನೋಡಿಲ್ಲ. ಇದಂತ್ರು ಅನುಭವಾಮೃತ.
ಸೊ ನೀವು ಎಲ್ಲರೂ ಏನು ಮಾಡ್ರಿ, ಒಳ್ಳೆ ಒಳ್ಳೆ ಬುಕ್ಗಳನ್ನು ಸ್ಟಡಿ ಮಾಡ್ರಿ. ಸ್ವಲ್ಪ ಏನಾಕತಿ, ಮೈಂಡ್ ಆಟೋಮೆಟಿಕ್ ಮೋಟಿವೇಶನ್ ಆಗತ್ತೆ. ಓಕೆ, ಒಳ್ಳೆ ಒಳ್ಳೆ ಬುಕ್ ಉಳ್ದವ. ಆ ಹುಡುಗಿ ಐಡಿ ಹೆಸರು ಹೇಳಿದ್ನಲ್ಲ, ಆ ತಂಗಿದ, ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿರಿ.
ಇಲ್ಲೊಂದೈತ್ ನೋಡ.
ಅವ್ರ ಭಾವ ಸರ್ ಕನಸಿನ ಭಾವನೆ ಅಂತೇಳಿ ಐಡಿ ಐತಿ, ಅದ್ರಾಗ ಅವ್ರ ಮೊಬೈಲ್ ನಂಬರ್ ಐತಿ. ಸೊ ಅದು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮಗೆ ಇಷ್ಟ ಆದ್ರೆ ಬುಕ್ಗಳು ತರ್ಸ್ಕೋರಿ. ಇದು ಯಾವುದೇ ರೀತಿ ಪ್ರಮೋಷನ್ ಗಿಮೋಷನ್ ಅಲ್ಲ. ನಾವು
ನಮಗ್ ಇಷ್ಟ ಓದಕ್ ಓದ್ಬೇಕನ್ನಿಸ್ ತರ್ಸ್ಕೊಂಡಾರ ಅವ್ರಷ್ಟ.
ಓದ್ಬೇಕನ್ನೋ ಬುಕ್ಕ ಇಷ್ಟ ಆಗಿದ್ದಕ್ಕೆ ನಾ ತರಿಸಿದ್ದೀನಿ. ಬಾಕಿ ನಿಮ್ಮ ಓನ್ ಇಂಟ್ರೆಸ್ಟ್. ಪಾಪ ನೋಡ್ರಿ, ಅವರು ಬರೆಯೋರಿಗೆ ಏನಾಗುತ್ತೆ, ಒಂದು ಸ್ವಲ್ಪ ಸ್ಫೂರ್ತಿ ಸಿಗುತ್ತೆ. ಬುಕ್ ಪರ್ಚೇಸ್ ಆಗತ್ತಾರ, ನಾಲ್ಕು ಜನಕ್ಕೆ ಹೋಗಿ ಮುಟ್ಟುತ್ತೆ. ಹಾಂ, ನಿಮ್ಮ ಇಷ್ಟ. ಶರಣು, ಅಕ್ಕಿ ತಂದೀವಲ್ಲ, ಅದ್ರ ಕ್ಯಾಶ್ ಬ್ಯಾಕ್ ಬಂದೈತಿ. ಎಷ್ಟು ಬಂದೈತಿ ಕ್ಯಾಶ್ ಬ್ಯಾಕ್?
10 ರೂಪಾಯಿ ಬಂದೈತಿ.
10 ರೂಪಾಯಿ ಕೊತ್ತಂಬರಿ ಬರುತ್ತೆ ನೋಡಿ, ಓಡ್ ನಡಿ.
ಅದ ನಾನ ಮೊನ್ನೆ ನೋಡಿ ಪ್ಯಾಕೆಟ್ ಮ್ಯಾಗ ಕ್ಯಾಶ್ ಬ್ಯಾಕ್ ಅಂತ ಹೇಳಿ ಬಂದಿತ್ತು.
ಹಾಂ
ಆ ಓಪನ್ ಮಾಡಿ ಇವತ್ತು ಅಕ್ಕಿ ತಕೊಳಕ್.
ಹಾಂ, ಅದು ಇದ್ರ ಮೇಲೆ ಎಲ್ಲ ಎಲ್ಲಿ ಇದೆ ಇದ್ರ?
ಹಾ, ಜೋಕರ್ ರೈಸ್ ತಳಗ ಐತ್ ನೋಡ್, ತಳಗ ಒಂದ್ ಕಾಲ್ ತಳಗ ಸೂರ್ಯ
ಬೆಸ್ಟ್. ಎಲ್ಲಿ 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 ಎಲ್ಲಿ?
ತಳಗ ಈಚೆ ಕಡೆ ಸೈಡ್ ರೀ ಕ್ಯಾಶ್ ಬ್ಯಾಕ್.
ಓಹೋ ಹೋ ಹೋ, ಇದು Guarantee cash back.
ಅಲ್ಲೇ ಅಂಗಡ್ಯಾಗ ನೋಡೈತ್ ನಾನ. ಇದ್ರೊಳಗ ಕೂಪನ್ ಇತ್ತಂದ್ರ ಇದಕ್ಕಿತ್ತ ಅಂತ ಹೇಳಿ ಇದನ್ ಕೊಟ್ಟಿರವ್ರ. ಇವತ್ತ ತಕೊಳತ್ತೀನಿ ಸಿಕ್ತು.
ಹಾಂ.
ಕ್ಲೈಮ್ ಮಾಡ್ನೆ ನಿಮ್ಗೆ ಹೇಳಾರ್ದ.
ಹಾಂ.
10 ರೂಪಾಯಿ ಹೋಯ್ತು.
ಬತ್ತ ಅಲ್ಲ, ಕೊತ್ತಂಬರಿ ಖರ್ಚು ತೆಗೆದು ಬಿಟ್ಟಿವ.
ಹಾಂ. ಈಗ ಸ್ಕ್ಯಾನರ್ ಮ್ಯಾಗ ಹೋಗಿ ಹಾಕಿ ನೋಡಿ, ಫೋನ್ ನಂಬರ ಇದನ್ನ ಹಾಕಿದೆವು, ಬತ್ತ.
ಹಾಂ. ಓಕೆ, ಅವನು ಜಲ್ದಿ.
ಇವೆರಡು ತೋರಿಸ್ಬೇಕಿತ್ತು ಹಗ್ಲೆ ಹಗ್ಲೆ, ಬೇರೆ ಮತ್ತೆ ಸಪ್ರೇಟ್ ಸಪ್ರೇಟ್ ತೋರ್ಸಕ್ಕಾಗಂಗಿಲ್ಲ. ಒಂದು ಮರಣವಿಲ್ಲದ ಮಹಾಕ್ರಾಂತಿಕಾರಿ ಭಗತ್ ಸಿಂಗ್.
ಹಾಂ, ಮರಣವಿಲ್ಲದ ಮಹಾಕ್ರಾಂತಿಕಾರಿ ಭಗತ್ ಸಿಂಗ್ ಒಂದು, ಏನೋ ಒಂದು ಯಾವ್ದು, ಭಗತ್ ಸಿಂಗನ ಜೀವನ ಮತ್ತು ಹೋರಾಟ ನಿರ್ಭಯ ಅಂತಂದೈತಿ.
ನೋಡಿ ಕಡೆ ಭಗತ್ ಸಿಂಗ್.
ಟೋಟಲ್ ಎಷ್ಟು ಬುಕ್ ಅದು? ತೆಗಿ ತೋರ್ಸು.
ಟೋಟಲ್ ತೋರಿಸ್ತೀನಿ. ಇವೆರಡು ಭಗತ್ ಸಿಂಗನು ಎರಡು ಅದು.
ಓಕೆ.
ಇವತ್ತಿನ ಮೂರು ಅದು.
ಓಕೆ.
ಇದು ಇಡೀ ಜಗತ್ತಿನ ಸಿಂಗ್ ಇದು.
<laughs> ಕಿಂಗ್.
ಜಗತ್ತಿಗೆ ಸಿಂಗ್ ಕಿಂಗ್ ಎಲ್ಲಾರು.
ನೋಡ್ರಿ, ಪ್ರತಿಯೊಬ್ಬರು ಈಗ ಭಗವದ್ಗೀತೆ ತೊಗೊಂಡಂದ್ರೆ ಏನಾಗತ್ತೆ, ಈಗ ನಾನು ಕೇಳಿದ ಪ್ರಕಾರ ಯಾವ್ಯಾವ ಬುಕ್ಗಳು ಭಾಳ ಪರ್ಚೇಸ್ ಆಲತ್ತ, ನಮ್ಮ ಭಗವದ್ಗೀತೆನ ಭಾಳ ಪರ್ಚೇಸ್ ಆಗಿಲ್ಲ ಅಂತ. ಹೌದಾ?
ಯಾರಂದ್ರಪ್ಪ?
ನಾನು ಕೇಳಿದ್ದೀನಿ ಅದನ್ನು.
ಹಾ ಹಾ.
ಹೌದಾ? ಇದನ್ನು ಕೇಳಿದ್ದೀನಿ. ನಮ್ಮ ಭಗವದ್ಗೀತೆ ನಮ್ಮ ಇಂಡಿಯಾದಾಗ ಭಾಳ ಪರ್ಚೇಸ್ ಆಗ್ತಿಲ್ಲ, ಬಟ್ ಬಾಕಿ ಅದರ್ ಬುಕ್ಗಳೆಲ್ಲ ಈಗ ಆ್ಯಕ್ಚುಲಿ ಭಾಳ ಅಂದ್ರೆ ಬೈಬಲ್ ಅದು ಭಾಳ ಪರ್ಚೇಸಿಂಗ್ ಅದಾಗ ಐತಂತ ಒಂದು ಇನ್ಸ್ಟಾ ಒಂದು ವಿಡಿಯೋದಾಗ ನೋಡಿ ನಾನು.
ಹ್ಮ್ ಹ್ಮ್
ಹೌದಾ? ಭಗವದ್ಗೀತೆ ಜಾಸ್ತಿ ನಮ್ದು ಏನಪ್ಪ ಯಾರು ಪರ್ಚೇಸ್ ಮಾಡ್ತಿಲ್ಲ, ನಮ್ಮ ಒಂದು ಏನಪ್ಪ ಧರ್ಮವನ್ನು ನಾವು ಬಿಟ್ಕೊಡಾಕತ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿದ್ರು ಒಬ್ಬರು ಸಹೋದರಿ.
ಹ್ಮ್ ಹ್ಮ್.
ಸೊ ಅದಕ್ಕೇನಿಲ್ಲ, ನೀವು ಎಲ್ಲರೂ ನಮ್ಮ ಭಗವದ್ಗೀತೆಯನ್ನು ಪರ್ಚೇಸ್ ಮಾಡಿರಿ, ಓದ್ರಿ, ಹಾಂ, ಅದರೊಳಗೆ ಏನೊಂದು ಮಹತ್ವ ಐತೆ ಅಂತೇಳಿ ತಿಳ್ಕೊಡ್ರಿ.
ಮಹತ್ವ ಅನ್ನಕ್ಕೇನಿಲ್ಲ, ನಮ್ಮ ಜೀವನದ ಏನೈತಿ, ನಮ್ಮ ಜೀವನದ ಹಣೆ ಬರ ಎಲ್ಲ ಅದ್ರಾಗ ಐತಿ. ನಾನು ಒಂದ್ 2-3 ಪೇಜ್ ಓದಿನಿ.
ಅದ್ರಾಗ ಐತಿ. ಹಾಂ.
ನಾ ಆಲ್ಮೋಸ್ಟ್ ಒಂದು ಎಷ್ಟ ಒಂದು 10 ಪೇಜ್ ಎಷ್ಟೋ ಓದ್ನಪ್ಪ. ಇಟ್ಟು ಮಟ ಒಂದಿಟ್ಟು ಓದಿನಿ.
ಹ್ಞೂ.
ನಮ್ಮ ಜೀವನ ಏನೈತಿ, ನಮ್ಮ ಜೀವನದ ಹಣೆ ಬರ ಅವ್ರು ಮೊದ್ಲ ಬರ್ದಿಟ್ಟಾರ ಅದ್ರಾಗ, ಹೆಂಗಿರ್ಬೇಕು ಹೆಂಗಿಲ್ಲ ಅಂತ ಹೇಳಿ.
<laughs>
ಏನಪ್ಪ ಇವ್ರ ಎಲ್ಲ ಬುಕ್ಗಳ ಬಗ್ಗೆ ವಿಡಿಯೋ ಮಾಡಕತ್ತಾರ ಅಂತ ಅನ್ಕೊಂಡ್ರು ಪರವಾಗಿಲ್ಲ. ನಾವು ಹಂಗೆ ಏನೋ ಒಂಚೂರು ಮಾತ್ರ ಮತ್ತು ಕುಂತಿದ್ದು ವಿಡಿಯೋ ಮಾಡ್ಬೇಕು ಅನ್ನೋಷ್ಟೊತ್ತಿಗೆ ಇವು ಬುಕ್ಕಗಳು ಬಂದು ಹಂಗೆ ಇವೊಂದು ಎರಡು ಇದು. ನಾವು ಈಗ ಮೇನ್ ವಿಡಿಯೋದಾಗ ಏನೋ ಮೋಟಿವೇಶನ ಕೊಡ್ತೀವಿ. ನಾನು ಮೋಟಿವೇಶನ್ ಕೊಟ್ಟು ನನ್ನ ಕಡೆಯಿಂದ ನೀವು ಅರ್ಥ ಮಾಡ್ಕೊಳ್ಳೋಕ್ಕಿಂತ ಇಂಥವು ಯಾವಾರ ನಿಮಗೆ ಇಷ್ಟ ಆಗಿದ್ದು ಒಂದೆರಡು ಬುಕ್ ತರಿಸ್ಕೊರಿ. ತರ್ಸ್ಕೊಂಡು ಅದ್ರೊಳಗೆ ಜೀವನಕ್ಕೆ ಏನು ಬೇಕು ಅರ್ಥಗಳು ಅದಾವು, ಅವನ್ನ ಓದ್ಕೊರಿ. ಇವತ್ತಿನ ವಿಡಿಯೋ ನಮಗೆ ಇಷ್ಟ ಆಗೈತೆ ಅಂತ ನಾನು ಅನ್ಕೊಳಕತ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೆ ಸಿಗುನು ಮುಂದಿನ ವಿಡಿಯೋ.